N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ P H Naikodi.
ಕಳ್ಳನ ಬಂಧನ, ಮೂರು ಪಾಯಿಂಟ್ ಮೂರು ಜೀರೋ ಲಕ್ಷ ಮೌಲ್ಯದ ಚಿನ್ನಾಭರಣ ಜಪ್ತಿ. ಯಡ್ರಾಮಿ, ಮೇ ಮೂವತ್ತೊಂದು. ಮನೆ ಕಳ್ಳತನ ಪ್ರಕರಣಕ್ಕೆ ಆರೋಪಿ ಒಬ್ಬನನ್ನು ಬಂಧಿಸಿರುವ ಯಡ್ರಾಮಿ ಪೊಲೀಸರು ಮೂರು ಪಾಯಿಂಟ್ ಮೂರು ಸೊನ್ನೆ ಲಕ್ಷ ರೂಪಾಯಿ ಮೌಲ್ಯದ ಐವತ್ತೈದು ಗ್ರಾಂ ಬಂಗಾರದ ಆಭರಣ ಮತ್ತು ಸಾವಿರದ ಐದುನೂರು ರೂಪಾಯಿ ನಗದು ಜಪ್ತಿ ಮಾಡಿ ಆರೋಪಿಯನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಕಲಬುರಗಿ ನಗರದ ಜಿಲಾನಿ ದರ್ಗಾ ಏರಿಯಾ ನಿವಾಸಿ ಮೊಹಮ್ಮದ್ ರಫೀಕ್ ಅಲಿಯಾಸ್ ರಫೀಕ್ ತಂದೆ ಅಬ್ದುಲ್ ಘನಿ ಇನಾಮ್ದಾರ್ ಎಂಬಾತನನ್ನೇ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಕಳೆದ ಕೆಲ ದಿನಗಳಿಂದ ಯಡ್ರಾಮಿ ಪಟ್ಟಣದಲ್ಲಿ ಮನೆ ಕಳ್ಳತನ ಪ್ರಕರಣಗಳು ನಡೆಯುತ್ತಿದ್ದವು. ಕಳ್ಳರ ಕಾಟದಿಂದ ಜನ ಮನೆ ಬಿಟ್ಟು ಹೋಗುವಾಗ ಹೆದರುವ ಸ್ಥಿತಿ ನಿರ್ಮಾಣವಾಗಿತ್ತು. ಇದೀಗ ಕಳ್ಳನನ್ನು ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಸಿಕ್ಕಿರುವುದರಿಂದ ಜನ ನೆಮ್ಮದಿಯ ನಿಟ್ಟುಸಿರು ಬಿಡುವಂತಾಗಿದೆ.